ಮಹಾರಾಜರು ಒಂದಿನ ನಾವು ರಾತ್ರಿ ಹೋಗಿದ್ವಿ. ಅವರ ಬಿಹಾರದಲ್ಲಿರ್ಬೇಕಾದ್ರೆ ಚಂದ್ರಪ್ರಭು ಸಾಗರ್ ಮಹಾರಾಜರ ದರ್ಶನಕ್ಕೆ ಹೋದ್ರೆ ಅವರು ಒಂದು ದಿನ ಎಲ್ಲಿಯೂ ವಿಶ್ರಾಂತಿ ತಗೊಳ್ಳಿಕ್ಕೆ ಸಮಯ ಇಲ್ಲ ಅವರು. ನಾನು ಮೊದಲು ನಾಂದನಿಗೆ ಹೋಗ್ಬೇಕು, ಪಂಚಕಲ್ಯಾಣದಲ್ಲಿ ನಮ್ಮ ಉಪಸ್ಥಿತಿಯಲ್ಲಿ ನಾವು ಹೇಳಿ ಆಗಿದೆ, ಅಲ್ಲಿಗೆ ನಾವು ಹೋಗ್ಲೇಬೇಕು. ಬಹಳ ಕಷ್ಟದಲ್ಲಿ ಆ ವಿಹಾರವನ್ನ ಮಾಡ್ತಾ ಪಂಚಮ ಕಾಲದ ಈ ಒಂದು ಪರಿಷಹಗಳನ್ನ ಸಹನೆ ಮಾಡ್ತಾ ಇಲ್ಲಿವರೆಗೆ ವಿಹಾರ ಮಾಡ್ತಾ ಬಂದಿದ್ದಾರೆ. ಇನ್ನೊಬ್ಬ ಆಚಾರ್ಯರನ್ನ ನಾವು ನೋಡ್ತಾ ಇದ್ದೀವಿ, ವಿಶುದ್ಧ ಸಾಗರ ಮಹಾರಾಜರು. ದೇಶದ ಮೂಲೆ ಮೂಲೆಗಳಲ್ಲಿ ಇವತ್ತು ಸಮಸ್ತ ಸಂಘಗಳನ್ನ ತಗೊಂಡು ಬರ್ತಾ ಇದ್ದಾರೆ. ಹಾಗಿದ್ರೆ ಬಾಕಿ ಮಹಾರಾಜರು ಬರ್ಲಿಲ್ವಾ ಅಂತಲ್ಲ, ನಾವು ಎರಡು ಮಹಾರಾಜರ ಸಂಘದಲ್ಲಿ ಬಹಳ ಚರಣದಲ್ಲಿ ಹೋಗಿ ಸೇವೆ ಮಾಡಿ ಬಂದ್ವಿ. ನಮ್ಮ ಸಿದ್ಧಸೇನ್ ಮಹಾರಾಜರು ಬಹಳ ರಾಜಕಾರಣಿಗಳು ಯಾರೇ ಇರಲಿ ಅವರನ್ನ ಕರೆದು ಸಮಾಜದ ಕೆಲಸವನ್ನ ಮಾಡ್ತಾರೆ. ನಮ್ಮ ಧರ್ಮಸೇನ್ ಮಹಾರಾಜರು ಹೀಗೆ ಅವರಿವರನ್ನದೇ ನಮ್ಮ ಆಚಾರ್ಯರ ಈ ಪಂಚಮ ಕಾಲದಲ್ಲಿ ತಮ್ಮ ಸಾಧುಚರ್ಯೆಯೊಂದಿಗೆ ಸಮಾಜವನ್ನ ಬಡಿದೆಬ್ಬಿಸುವ ಕೆಲಸ ಮಾಡ್ತಾ ಇದ್ದಾರೆ. ಆ ಪ್ರಕಾರ ಇವತ್ತು ಚತುರ್ವಿಧ ಸಂಘಗಳನ್ನ ಇಲ್ಲಿ ನೋಡ್ತಾ ಇದ್ರೆ ಸಮೋಶರಣದ ಶ್ರೀವಿಹಾರ ನಮ್ಮ ಮುನಿಸುವ್ರತನಾಥ ಸ್ವಾಮಿಯ ಸಮೋಶರಣವನ್ನ ಇವತ್ತು ನಾವಿಲ್ಲಿ ಕಾಣಬಹುದು. ಹಾಗೆ ಧರ್ಮ ಬಂಧುಗಳೇ, ನೀವೆಲ್ಲರೂ ಬರ್ತೀರಿ, ದರ್ಶನ ಮಾಡ್ತೀರಿ, ಆಚಾರ್ಯ ಮಹಾರಾಜರಿಗೆ ಆಹಾರ ಕೊಡ್ತೀರಿ, ಮುನಿ ಸಂಘಕ್ಕೆ ಆಹಾರ ವಿಹಾರವನ್ನ ನೀವು ಮಾಡಿಸ್ತಾ ಇರ್ತೀರಿ. ಆದ್ರೆ ಒಂದು ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಏನಪ್ಪಾ ಅಂತಂದ್ರೆ, ಮುನಿ ಸಂಘಗಳಿಗೆ ನಮ್ಮಿಂದ ಆದ ಒಂದು ಸೇವೆಯನ್ನ ಮಾಡ್ತಾ ಈ ಭಾಗದಲ್ಲಿ ವಿಹಾರ ಮಾಡ್ತಾ ಬರ್ತಿರ್ತಾರೆ ಮಹಾರಾಜರು. ನಾವು ನೋಡೋದು ಏನಪ್ಪಾ ಅಂತಂದ್ರೆ ವಿಹಾರದಲ್ಲಿ ಯಾರೂ ಇರುವುದಿಲ್ಲ ಮಹಾರಾಜರ ಜೊತೆಗೆ. ಒಂದನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಮಹಾರಾಜರಿಗೆ ನಿಮ್ಮ ಕೈಯಿಂದ ಆಹಾರವನ್ನ ಕೊಟ್ರೆ, ನವಗ್ರಹ ಶಾಂತಿ ಹೋಮ ಮಾಡಿಸಿದ್ರೆ ಎಷ್ಟು ಪುಣ್ಯ ಪ್ರಾಪ್ತಿ ಆಗ್ತದೆಯೋ ಅಷ್ಟು ಪುಣ್ಯ ಪ್ರಾಪ್ತಿ ಒಬ್ಬ ಮಹಾರಾಜರಿಗೆ ಆಹಾರ ಚರ್ಯೆಯನ್ನ ಮಾಡಿಸಿದ್ರೆ ಆಗ್ತದೆ. ನಿಮಗೆ ನವಗ್ರಹಗಳ ದೋಷ ದೂರ ಆಗ್ಬೇಕಾ? ಮುನಿಸುವ್ರತನಾಥ ಸ್ವಾಮಿ ದೋಷ ದೂರ ಆಗ್ಬೇಕಾ? ಶನಿಗ್ರಹ ದೋಷ ದೂರ ಆಗ್ಬೇಕಾ? ಗುರುಗ್ರಹ ದೋಷ ದೂರ ಆಗ್ಬೇಕಾ? ಆ ಗುರುವಿನ ವೈಯಾವೃತ್ತಿ ಮಾಡಿ, ಆ ಮುನಿಗಳ ಸೇವೆಯನ್ನ ಮಾಡಿ, ನಿಮ್ಮಲ್ಲಿ ಯಾವುದೇ ದೋಷಗಳು ಬರುವುದಿಲ್ಲ. ಯಾವುದೇ ಕೊಳ, ನದಿ, ಇವು ಪರ್ವತಗಳನ್ನ ಏರೋದ್ರಿಂದ ನಿಮ್ಮಿಂದ ಕರ್ಮಗಳ ಕ್ಷಯ ಆಗುವುದಿಲ್ಲ. ದೇವಶಾಸ್ತ್ರ ಗುರುಗಳ ಸೇವೆಯನ್ನ ಮಾಡೋದ್ರಿಂದ ದೂರ ಆಗ್ತದೆ. ಇವತ್ತು ನೀವೇನು ಮುನಿಸುವ್ರತನಾಥ ಸ್ವಾಮಿಯ ಆ ಪಂಚಕಲ್ಯಾಣವನ್ನ ನೋಡ್ತಾ ಇದ್ರಿ, ಅದು ನಿನ್ನೆಯವರೆಗೆ ಕಲ್ಲಾಗಿತ್ತು. ಆ ಬಿಂಬ ನಿನ್ನೆಯವರೆಗೆ ಕಲ್ಲಾಗಿತ್ತು, ನಾಳೆಯಿಂದ ಭಗವಂತನಾಗ್ತಾ ಇದ್ದಾರೆ, ಮುನಿಸುವ್ರತನಾಥ ಸ್ವಾಮಿ ಆಗ್ತಾ ಇದ್ದಾರೆ. ಅವರನ್ನ ಸ್ಪರ್ಶ ಮಾಡಬೇಕಾದ್ರೂ ನಾವು ಮಡಿಯನ್ನ ಆಚರಿಸಬೇಕಾಗ್ತದೆ. ಹಾಗೆ ಯಾವುದರಿಂದ ಅವರು ಭಗವಂತರಾದ್ರು ಅಂತಂದ್ರೆ ಅದು ಸಂಸ್ಕಾರದಿಂದ ಭಗವಂತರಾಗ್ತಾರೆ. 5 ಕಲ್ಯಾಣಕಗಳು ಅಂತ ಏನ್ ಹೇಳ್ತೀರಿ, ಪಂಚ ಕಲ್ಯಾಣಕಗಳಾದ್ರೆ ಅವರು ಭಗವಂತರಾಗ್ತಾರೆ. 5 ಕಲ್ಯಾಣಕಗಳಾದ್ರೆ ಅವರು ಭಗವಂತರಾಗ್ತಾರೆ. 16 ಸಂಸ್ಕಾರಗಳಾದ್ರೆ ಏನಾಗ್ತಾರೆ?
16 ಸಂಸ್ಕಾರಗಳಾದ್ರೆ ಏನಾಗ್ತಾರೆ? ಮನುಷ್ಯರಾಗ್ತಾರೆ. ನಮಗೆಲ್ಲರಿಗೂ ಮೊದಲು ನಡೆಯುವ ಸಂಸ್ಕಾರ ಯಾವುದು? ಗರ್ಭ ಸಂಸ್ಕಾರ ನಡೀತದೆ. ಗರ್ಭ ಕಲ್ಯಾಣಕ್ಕೆ ನಡೆದ್ರೆ ಭಗವಂತರಾಗ್ತೀರಿ, ಗರ್ಭ ಸಂಸ್ಕಾರ ಆದ್ರೆ ಮನುಷ್ಯನಾಗ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವಿಗೂ ಕೊನೆಯದಾಗಿ ನಡೆಯುವ ಸಂಸ್ಕಾರ ಯಾವುದು? ಕೊನೆಯದಾಗಿ ನಡೆಯುವ ಸಂಸ್ಕಾರ ಅಂತ್ಯ ಸಂಸ್ಕಾರ. ಮೊದಲನೇ ಸಂಸ್ಕಾರ ಗರ್ಭ ಸಂಸ್ಕಾರ, ಕೊನೆಯದಾಗಿ ನಡೆಯುವ ಸಂಸ್ಕಾರ ಅಂತ್ಯ ಸಂಸ್ಕಾರ. ಇದರ ಮಧ್ಯದಲ್ಲಿ ನಡೆಯುವ ಸಂಸ್ಕಾರದಿಂದಲೇ ನಾವು ಮನುಷ್ಯರಾಗಬೇಕಾ ಭಗವಂತರಾಗಬೇಕಾ ಅನ್ನುವ ನಿರ್ಣಯವನ್ನ ನಾವು ಪಡ್ಕೊಳ್ತೇವೆ. ಹಾಗಾಗಿ ನಮ್ಮಲ್ಲಿಯೂ ಆ ಸಂಸ್ಕಾರಗಳ ಭಾವನೆ ಆಗಲಿ, ಆ ಗುರು ಭಗವಂತರಿಂದ ನಮ್ಮ ತಲೆ ಮೇಲೂ ಸಂಸ್ಕಾರಗಳಿಂದ ಮಂತ್ರಾಕ್ಷತೆಗಳು ಇರಲಿ ಅಂತೇಳಿ ಆ ಭಗವಂತನಲ್ಲಿ ನಾವು ಬೇಡ್ಕೊಳ್ತಾ, ಇವತ್ತು ನೀವೇನು ತಾಯಿಯಂದರು ಇವತ್ತು ಸೇರ್ಕೊಂಡಿದ್ದೀರಿ, ಒಂದು ವಿಶೇಷತೆಯನ್ನು ನೀವೆಲ್ಲ ನೆನೆಸ್ಕೊಳ್ಬೇಕು. ಯಾವುದೇ ಕಾರ್ಯಕ್ರಮಗಳನ್ನ ನೋಡಿ, ಅದು ಮಹಾರಾಷ್ಟ್ರದಲ್ಲಾಗಿರ್ಲಿ, ಕರ್ನಾಟಕದಲ್ಲಾಗಿರ್ಲಿ, ಪಂಚಕಲ್ಯಾಣ ಆಗಲಿ, ವಿಧಾನ ಆಗಲಿ, ಯಾವುದೇ ಕಾರ್ಯಕ್ರಮಗಳಾದ್ರೆ ಬಹುಪಾಲು ಜನಸಂಖ್ಯೆ ಯಾರು ಸೇರ್ಕೊಂಡಿರ್ತಾರೆ? ಈ ಪೆಂಡಾಲಲ್ಲಿ ಯಾರು ಇದ್ದಾರೆ? ಗಂಡ್ಮಕ್ಳಿದ್ದಾರೆ, ಹೆಣ್ಮಕ್ಳಿದ್ದಾರೆ? ಬಹುಪಾಲು ಜನಸಂಖ್ಯೆ ಮಹಿಳೆಯರು ಪಡ್ಕೊಂಡಿರ್ತೀರಿ. ಅದರ ಮೂಲ ಉದ್ದೇಶ ಏನು ಅಂತಂದ್ರೆ, ಆ ತಾಯಿಯಿಂದ ಬರ್ತಕ್ಕಂತಹ ಸಂಸ್ಕಾರವೇ ಸರ್ವೋತ್ಕೃಷ್ಟವಾದಂಥ ಸಂಸ್ಕಾರವಾಗಿರ್ತದೆ. ಆ ಒಂದು ಮಹಿಳೆ ಆ ತಾಯಿಯಾಗಿ ನನಗೆ ಜನ್ಮ ಕೊಟ್ಟು ಇವತ್ತು ನಾವು ಮುನಿ ಆಗ್ತಾ ನೋಡ್ತಾ ಇದ್ದೇವೆ, ಆಚಾರ್ಯರನ್ನು ನೋಡ್ತಾ ಇದ್ದೇವೆ, ಭಟ್ಟಾರಕರನ್ನು ನೋಡ್ತಾ ಇದ್ದೇವೆ, ಕ್ಷುಲ್ಲಕರನ್ನು ನೋಡ್ತಾ ಇದ್ದೇವೆ. ಮೊದಲು ಆ ತಾಯಿ ನನಗೆ ಜನ್ಮ ಕೊಟ್ಟಿದ್ದಾಳೆ, ಗರ್ಭ ಸಂಸ್ಕಾರದಿಂದ ಹಿಡಿದು ಜನ್ಮ ಸಂಸ್ಕಾರ ಕೊಟ್ಟಿದ್ದಾಳೆ. ಯಾವ ರೀತಿ ಆಚಾರ್ಯ ಶಾಂತಿಸಾಗರ ಮಹಾರಾಜರ ಈ ಭೂಮಿಯಲ್ಲಿ ಅವರ ತಾಯಿಯ ಸಂಸ್ಕಾರದಿಂದ ಅವರು ಶಾಂತಿಸಾಗರ ಮಹಾರಾಜ ಆಗ್ಲಿಕ್ಕೆ ಸಾಧ್ಯವಾಯಿತು. ಅವರು ಸ್ವಯಂಕೃತ ಸ್ವಯಂಭುವಾಗಿ ಶಾಂತಿಸಾಗರ ಆಗಲಿಲ್ಲ, ಆ ತಾಯಿಯ ಸಂಸ್ಕಾರ ಅವರ ಮೇಲೆ ಬಹುವಾಗಿತ್ತು. ಹಾಗಾಗಿ ಒಬ್ಬ ತಾಯಿಯ ಸಂಸ್ಕಾರವನ್ನ ನಾವು ಬಹುವಾಗಿ ಮೆಚ್ಚಬೇಕು. ಅದರಲ್ಲಿ ಇವತ್ತು ನೀವು ತಾಯಂತರು ಇವತ್ತಿಲ್ಲಿ ಬಂದು ಕೂತ್ಕೊಂಡು 5 ದಿನಗಳ ಕಾಲ ನಾವು ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ವಿ. 5 ದಿನಗಳ ಕಾಲ ನಮಗೆ ಇಲ್ಲಿ ಬಂದು ನಿಲ್ಲಿಕ್ಕೆ ಆಗದೆ ಹೋದ್ರು ದೂರದ ಮಾಧ್ಯಮಗಳಿಂದ ನೋಡ್ತಾ ಇದ್ದಾಗ ಈ ಪೆಂಡಾಲ್ನಲ್ಲಿ ಕಾಲಿಡ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ಜನಸಂಖ್ಯೆಯಲ್ಲಿ ಜನ ಸೇರ್ತಿದ್ದಾರೆ. ಅದರಲ್ಲಿ ಬಹುಪಾಲು ಮಹಿಳೆಯರು ಪಡ್ಕೊಂಡಿದ್ದೀರಿ. ಇದರಿಂದ ಒಂದು ಬಹಳ ಸ್ಪಷ್ಟವಾಗಿ ತಿಳಿಯುವ ವಿಚಾರ ಏನಪ್ಪಾ ಅಂತಂದ್ರೆ, ನಾಳೆಯ ಪೀಳಿಗೆಯನ್ನ ನೀವು ಉತ್ತಮ ಸಂಸ್ಕಾರಗಳಿಂದ ಆ ಮಕ್ಕಳನ್ನ ಬೆಳೆಸ್ತೀರಿ ಅಂತ ಹೇಳಿ, ಹೀಗೆ ಇವತ್ತು ನೀವೇನು ಆಚಾರ್ಯ ಸಂಘಗಳನ್ನ ಇವತ್ತು ದರ್ಶನ ಮಾಡ್ತಾ ಇದ್ದೀರಿ, ಆ ಎಲ್ಲ ಆಚಾರ್ಯ ಸಂಘಕ್ಕೆ ನಮ್ಮ ನತಮಸ್ತಕ ನಮೋಸ್ತುಗಳನ್ನ ಹೇಳ್ತೀವಿ. ಯಾಕೆ ಅಂತಂದ್ರೆ ನಾಳೆ ಒಂದು ದಿನ ನೀವು ಸಹ ಹೇಳ್ತೀರಿ, ಆಚಾರ್ಯ ವಿಶುದ್ಧ ಸಾಗರ ಮಹಾರಾಜರು ಮತ್ತು ಸಂಘ ಏನು ಬಂತು, ಏನು ವೇದಿಕೆ ಮೇಲೆ ಕಾಣ್ತಾ ಇದ್ದೀರಿ, ಎಲ್ಲಾ ಸಂಘಗಳ ದರ್ಶನವನ್ನ ಮಾಡಿದಂತಹ ನಾವು ಒಂದು ದಿನ ಹೇಳ್ತೇವೆ ಏನಂತ ಹೇಳಿ, ನಾವು ಅವ್ರ ದರ್ಶನ ಮಾಡಿದ್ದೇವೆ. ಹೇಗೆ ಹೇಳ್ತೀವಿ ಅಂದ್ರೆ, ನಾವಿವತ್ತು ಮರುಗ್ತಾ ಇದ್ದೇವೆ, ಶಾಂತಿಸಾಗರ ಮಹಾರಾಜರ ದರ್ಶನ ನಮ್ಗಾಗ್ಲಿಲ್ಲ.
ಶಾಂತಿಸಾಗರ ಮಹಾರಾಜರನ್ನ ನಾವು ಕಾಣಲಿಲ್ಲ, ಅವರ ರೂಪದಲ್ಲಿ ಇರ್ತಕ್ಕಂಥ ಆಚಾರ್ಯರನ್ನ ಕಾಣ್ತಾ ಇದ್ದೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಇವತ್ತು ಚಕ್ರೇಶ್ವರಿ ಮಾತೆಯ ಒಂದು ಸನ್ನಿಧಾನವನ್ನ ನಾಂದನಿ ಕ್ಷೇತ್ರದಲ್ಲಿ ಕಾಣ್ತಾ ಇದ್ದೀರಿ. ಆ ಚಕ್ರೇಶ್ವರಿ ಮಾತೆ ನಿಮ್ಮೆಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾಂದನಿ ಕ್ಷೇತ್ರದ ಎಲ್ಲ ಧರ್ಮ ಬಂಧುಗಳಿಗೆ ಹೇಳ್ಬೇಕು, ಹೊಂಬುಚ ಪದ್ಮಾವತಿ ಕ್ಷೇತ್ರ ಆಗಿರಲಿ, ಜ್ವಾಲಾಮಾಲಿನಿ ಕ್ಷೇತ್ರ ಆಗಿರಲಿ, ಅತಿ ಹೆಚ್ಚಿನ ಭಕ್ತರು ಅಂತಂದ್ರೆ ಪಂಚಗಂಗಾ, ವೇದಗಂಗಾ, ದೂದ್ಗಂಗಾ, ಕೃಷ್ಣ, ಘಟಪ್ರಭಾ ಈ ನದಿ ದಂಡೆ ಮೇಲಿರ್ತಕ್ಕಂತಹ ಭಕ್ತರಿಂದಲೇ ಆ ಎರಡೂ ಕ್ಷೇತ್ರಗಳು ಇವತ್ತು ಜೀವಂತವಾಗಿದೆ. ಯಾವ್ದ್ಯಾವ್ದು? ಹೊಂಬುಚ, ನರಸಿಂಹರಾಜಪುರ. ನೀವು ವರ್ಷ ಪ್ರತಿ ತಪ್ಪದೆ ಆ ಕ್ಷೇತ್ರಕ್ಕೆ ಬಂದು ನಿಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುವುದರಿಂದ ಎಲ್ಲರಿಗೂ ಆ ತಾಯಿ ಜ್ವಾಲಾಮಾಲಿನಿ ದೇವಿ, ಪದ್ಮಾವತಿ ದೇವಿ, ಚಕ್ರೇಶ್ವರಿ ಮಾತೆ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ನಮ್ಮ ವಕ್ತವ್ಯಕ್ಕೆ ವಿರಾಮವನ್ನು ನೀಡ್ತೇವೆ. ಜೈ ಬೋಲೋ ಮುನಿಸುವ್ರತನಾಥ ಭಗವಾನ್ ಕಿ ಜೈ ಹೋ.
ಇಲ್ಲಿವರೆಗೆ ಹೊಂಬುಜ ಮಠದ ಪರಮ ಪೂಜ್ಯ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರು, ನರಸಿಂಹರಾಜಪುರದ ಪರಮ ಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಶನ್ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರು ಈ ಸಭೆಯನ್ನು ಉದ್ದೇಶಿಸಿ, ಮಠದ ಇತಿಹಾಸವನ್ನು ಉದ್ದೇಶಿಸಿ, ಈ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಆಗಿದೆ ಅನ್ನುವಂಥ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು ಜೋರಾಗಿ ಜಯಘೋಷ ಮಾಡಿ ಪೂಜ್ಯರಿಗೆ. बोले ಪರಮ ಪೂಜ್ಯ ಭಟ್ಟಾರಕ ವೃಂದ ಕಿ.
पंडितजी, अभिषेकला खूप लेट झाला आहे तिथं.
झालं, आता जायचं बघा.
घोड्यांचं सवालचं काय आहे बघा.
महावीर.
जे राहिलं ते सवालचं पुकार आहे.
2 मिनिटं.
हॅलो, घोड्यांच्या सवालसाठी राशी फिक्स करूया.
एक मिनिट, एक मिनिट इकडं.
हॅलो.
या राज्याचे पंडितजी, एक मिनिट, एक मिनिट. त्यांचं स्वागत करतो.
ह्या मस्तकाभिषेकामध्ये कुंकू पूजा करणे, द्वादश पल्लव, चंदनपीठ, हळदपीठ, अष्टगंध आणि पुष्पवृष्टी हे आहेत. ज्यांना पाहिजे त्यांनी लवकरात लवकर नाव नोंदवायचं आहे. 25,000 प्रमाणे फिक्स केलेलं आहे. त्याच पद्धतीने संध्याकाळी मिरवणुकीमध्ये चार हत्तीचा सवाल झालेला आहे, 11, तीन रथाचे सवाल झालेले आहेत. त्याच पद्धतीने 11 घोडे आहेत. प्रत्येक एक घोड्याला 11,000 प्रमाणे ठेवलेला आहे. त्यांना घोडा पाहिजे, त्यांनी लवकर लवकर नाव नोंदवायचं आहे.
मस्तकाभिषेक महोत्सव थोड्याच वेळामध्ये आचार्यांचं आगमन झाल्यानंतर पूजा प्रारंभ होईल. आज संध्याकाळी म्हणजे उद्या रथोत्सव आहे संध्याकाळी, आज त्याचा संध्याकाळी सवाल निघणार आहे.
पंडितजी, एक मिनिट. आता आपल्यामध्ये
ओके ओके ओके.
विश्वजीतजी कदम आपल्यामध्ये इथे उपस्थित राहिलेले आहेत. पूज्य आचार्य भगवंतांचा आशीर्वाद घेत आहेत. सागर दादा, त्यांना मी एक निवेदन करू इच्छितो की विश्वजीत कदम साहेब यांनी पूज्य आचार्य महाराजांना डॉक्टरेट उपाधी ही द्यावी अशी आमच्या सगळ्यांची भावना आहे आणि ते उपाधी आपण लवकरात लवकर पूज्य आचार्य महाराजांच्या चरणी समर्पित करावी अशी आमची भावना आहे भारतीय विद्यापीठ तर्फे.
एक नंबर घोड्याचं नाव आलेलं आहे.
हा, सांगा, नाव सांगा.
राहुल बेलचडगे नांदणी.
राहुल बेनीचडगे नांदणी. आज संध्याकाळीच आहे. महामस्तक अभिषेक मध्ये जे पूजेचे आहेत, कुंकुम पूजा, द्वादश पल्लव पूजा, चंदनपीठ पूजा, तांदळाचे पीठ पूजा, अष्टगंध, पुष्पवृष्टी, यामध्ये 25,000 प्रमाणे राशी आहे. ज्यांनी पूजा करणार त्यांनी लगेच नाव देऊन आपण त्याचं सवयीची व्यवस्था केलेला आहे. एक जोडी वरती जाऊन भगवंतांच्या वरती मस्तकावर अभिषेक करायचा आहे. लवकर लवकर नाव द्यायचं आहे. परमपूज्य आगमन होणार आहे. आगमन झालं तर लगेच पूजेला प्रारंभ होणार आहे. कुंकूचा अभिषेक, द्वादश पल्लव, चंदनपीठ, तांदळाचे पीठ, अष्टगंध, पुष्पवृष्टी 5 अजून आहेत. मुनीश्वर तीर्थकरांचे 5 आहेत, आदिनाथ तीर्थकरांचे 5 आहेत. परमपूज्य चर्याश्रमणी आचार्य श्री यशवंत सागर मुनी महाराजांचं प्रवचन आदिनाथ भगवंतांच्या समोर तिथंच प्रवचन होणार आहे. प्रवचन झाल्यानंतर लगेच मस्तक अभिषेकाला प्रारंभ होईल. 11,000 फिक्स आहे घोडा, 11,000 फिक्स आहे.
घोडे फिक्स आहे. संध्याकाळच्या मिरवणुकीचे ज्यांना घोडे पाहिजे त्यांनी 11,000 मध्ये नाव लवकर कार्यालयामध्ये द्यायचं आहे.
2 नंबर घोड्याचं पण नाव आलेलं आहे.
नाव सांगा.
ऋतुजा रावसाहेब कल्याणी.
ठीक आहे. 3 नंबर घोड्याचं सांगून घ्या, कोण आहेत बघा, नाव घ्या.
कार्यालयामध्ये ताबडतोब नाही द्यायचं आहे. फक्त 11,000 रुपये राशी फिक्स आहे. 2 घोडे झालेले, बाकी 9 घोड्यांसाठी नाव द्यायचंय पटपट, लवकर लवकर.
नेहमी आम्हाला सहकार्य करणारे शिरोळ पंचायत समितीचे माजी सभापती कोतळी गावचे सुपुत्र आदरणीय राजगुण पाटील यांचं इथं आगमन झालंय, त्यांचं सहर्ष स्वागत. मी धन्यकुमार कारंजकर साहेबांना विनंती करतो, त्यांचा सन्मान करा.
Sir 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 sir, येऊ दे की जरा, काय बघायला तिकडे 20,000 लोक आहेत, ते कोण बघणार एकटे?
उद्या भव्य दिव्य रथोत्सव आहे. त्या रथोत्सव सवाल आज संध्याकाळी इथं निघणार आहे. आपण सर्वांनी ठीक संध्याकाळी 7 वाजता उपस्थित राहायचं आहे.
Sir sir sir.
उद्या भव्य दिव्य पंचकल्याण प्रतिष्ठा.
पंडितजी, मी आदरणीय विश्वजित कदम साहेबांना विनंती करतो.
माजी मंत्री विश्वजित कदम साहेब हे या ठिकाणी उपस्थित झालेले आहेत आणि महत्वाची घोषणा या ठिकाणी करणार असल्यामुळं जरा सगळ्यांनी लक्ष केंद्रित या व्यासपीठाकडे करावं असं मी नम्र विनंती आपल्याला या ठिकाणी करत आहे.
दादा दादा, स्टँड घेऊन या जाऊ दे. ते काळं स्टँड घेऊन या आता. काळं स्टँड घेऊन या तिकडे तरी.
फार महत्वाची घोषणा ते करणार आहेत, त्यामुळं आपल्याला सगळ्यांना इकडे लक्ष केंद्रित करायचं आहे. आपापल्यात कोणीही चर्चा करू नका आणि सगळ्यांनी जागेवर बसून घ्या.
या अत्यंत महत्त्वाच्या आणि भावनिक प्रतिष्ठेच्या असणाऱ्या महोत्सवामध्ये मला सहभागी होण्याची संधी दिली त्याबद्दल मी सगळ्या संयोजकांचे मनापासून आभार मानतो. मी माझं भाग्य समजतो की आज परमपूज्य
अरे सरको इकडे मध्ये सरको.
आदरणीय विशुद्ध सागरजी महाराज यांचे आशीर्वाद घेण्याची मला संधी मिळाली आणि आमच्या सांगली जिल्ह्याच्या तमाम जैन समाजाच्या बांधवांच्या आमच्या भावना यांची कदर करत जी अनेकांनी इच्छा माझ्याकडे व्यक्त केली, माझे वडील स्वर्गीय पतंगरावजी कदम यांनी स्थापन केलेला भारतीय विद्यापीठ विश्वविद्यालय याच्या वतीने जे आम्ही ऑनररी डॉक्टरेट माजी राष्ट्रपती स्वर्गीय प्रणब मुखर्जी साहेब, भारतरत्न डॉक्टर CNR राव व या देशातले अनेक प्रतिष्ठित मान्यवरांना आम्ही हे ऑनररी डॉक्टरेट दिलेली आहे.
असू दे, असू दे की. ठेवा ठेवा इकडे. हात टेकतो की त्याच्यावर. सरको सरको इकडे. एकच आहे कॅमेरा.
तशीच ऑनररी डॉक्टरेट परमपूज्य आचार्य विशुद्ध महाराजजी देताना आम्हाला या ठिकाणी मनापासून आनंद होतोय आणि ती आम्ही भारतीय विद्यापीठ आणि भारतीय विद्यापीठ विश्वविद्यालयाच्या वतीने आज मी ती जाहीर करत आहे. मला इथे आपण बोलवलं आणि माझं भाग्य समजतो पुन्हा एकदा की मला आदरणीय महाराजांचे आशीर्वाद या ठिकाणी मिळाले.
हे स्टँड धर रे, स्टँड धर रे.
आपल्या संपूर्ण महत्वाच्या महोत्सवामध्ये मला सहभागी होता आलं त्याबद्दल आपल्या सर्वांचे आभार मानून इथेच थांबतो. धन्यवाद. जय हिंद, जय महाराष्ट्र.
Sir Hadgire sir, doctor Vishuddh Sagarji Maharaj की, डॉक्टर आचार्य श्री विद्युत सागरजी महाराज की.